ಶ್ರಾವಣಿ ಸುಬ್ರಹ್ಮಣ್ಯ ಸೀರಿಯಲ್ ನಟ ಅಮೋಘ್ ಆದಿತ್ಯ ಮತ್ತು ನಟಿ ಆಶಿಯಾ ಫಿರ್ದೋಶ್ ಇವರಿಬ್ಬರ ರಿಯಲ್ ಲೈಫ್ ಸ್ಟೈಲ್ ಹೇಗಿದೆ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನಿಮಗೂ ಕೂಡ ಈ ಸೀರಿಯಲ್ ಇಷ್ಟ ಅನ್ನೋಂಗಿದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ನಮ್ಮ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಮೋಘ್ ಅವರು ಹುಟ್ಟಿದ್ದು 1995ರಲ್ಲಿ, ಆಶಿಯಾ ಮಾರ್ಚ್ 21, 1999ರಲ್ಲಿ. ಅಮೋಘ್ ಅವರ ವಯಸ್ಸು 29 ವರ್ಷ, ಆಶಿಯಾ ಅವರ ವಯಸ್ಸು 25 ವರ್ಷ. ಅಮೋಘ್ ಅವರ ಎತ್ತರ 5.7 ಫೀಟ್, ಆಶಿಯಾ ಅವರ ಎತ್ತರ 5.7 ಫೀಟ್. ಅಮೋಘ್ ಅವರ ತೂಕ 75 ಕೆಜಿ, ಆಶಿಯಾ ಅವರ ತೂಕ 65 ಕೆಜಿ. ಅಮೋಘ್ ಅವರ ಹುಟ್ಟೂರು ಬೆಂಗಳೂರು, ಆಶಿಯಾ ಅವರ ಹುಟ್ಟೂರು ಬೆಂಗಳೂರು. ಅಮೋಘ್ ಅವರ ಪ್ರೊಫೆಷನ್ ಆಕ್ಟರ್, ಆಶಿಯಾ ಅವರ ಪ್ರೊಫೆಷನ್ ಆಕ್ಟ್ರೆಸ್. ಅಮೋಘ್ ಅವರ ಹಾಬೀಸ್ ಟ್ರಾವೆಲಿಂಗ್, ಮೂವಿ ವಾಚಿಂಗ್. ಆಶಿಯಾ ಅವರ ಹಾಬೀಸ್ ಟ್ರಾವೆಲಿಂಗ್, ಕುಕ್ಕಿಂಗ್. ಅಮೋಘ್ ಅವರ ಇನ್ಸ್ಟಾಗ್ರಾಮ್ ಫಾಲೋವರ್ಸ್ 5219. ಆಶಿಯಾ ಅವರ ಇನ್ಸ್ಟಾಗ್ರಾಮ್ ಫಾಲೋವರ್ಸ್ 1,04,000. ಇನ್ನು ಇವರಿಬ್ಬರಲ್ಲಿ ನಿಮಗೆ ಯಾರು ಇಷ್ಟ ಕಮೆಂಟ್ ಮಾಡಿ.